Maddur, Mandya ಜಿಲ್ಲೆಯ ಮದ್ದೂರಲ್ಲಾದಂಥ ಗಣೇಶ ಮೆರವಣಿಗೆ ಗಲಾಟೆ, 136 ಬಂದ್ರೆ ಸುಮ್ಮನೆ ಇರ್ತಾರ ಅಂತ 136 ನಂಬರ್ ಬಂದಿದೆ.
ಮತ್ತು ನಿರ್ದಾಕ್ಷಿಣ್ಯ. 136 ಒಂದು 136 ದೊಡ್ಡ ಬಹುಮತ ಸಿಕ್ಕಿರೋದು ಒಂದು ಭಾಗ. ಅವ್ರ ಆಟಿಟ್ಯೂಡ್, there functioning ಸ್ಟೈಲೇ ಆಗಿದೆ. ಟೇಕನ್ ಫಾರ್ ಗ್ರಾಂಟೆಡ್. ಏನ್ ಮಾಡಿದ್ರು ಅರ್ಗಿಸ್ಕೋಬೋದು, ಏನ್ ಮಾಡಿದ್ರು ಜಯಿಸ್ಕೋಬೋದು. ಮೈಯೆಲ್ಲ ಕಣ್ಣಾಗಿರ್ಬೇಕು, ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಮೇಲೆ ದೊಡ್ಡ ಭಾರ ಇದೆ, ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನ ನಾವು ಎಲ್ಲೊಂದ್ ಕಡೆ ಮೈ ಮರ್ತು ಕೂತ್ಕೊಳ್ಳೋಕ್ಕಾಗಲ್ಲ, ಮೈ ಮರೆಯೋಂಗಿಲ್ಲ. ಇವ್ರು ಮೈ ಮರ್ತು ಕೂತಿದ್ದಾರೆ. ಸುಖದಲ್ಲಿ ಆರಾಮದಲ್ಲಿ ಏನು ಏನು ಏನೋ ಆಗುತ್ತೆ, ಅದು ಆಗುತ್ತೆ, ಘಟನೆ ಆಗುತ್ತೆ, ಅದು ಬಹಳ ಚಿಕ್ಕ ಘಟನೆ, ಹಗುರವಾಗಿ ಸೂಕ್ಷ್ಮತೆನೇ ಇಲ್ಲ, ಮುನ್ನೆಚ್ಚರಿಕೆ ಇಲ್ಲ. ಕೆಲವರು ಇನ್ನೊಂದು ಧರ್ಮ ಇದೆ ಅಂತ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ನಮ್ಮ ಧರ್ಮಗಳು ಬಿಟ್ಟರೆ ಇನ್ನೊಂದು ಧರ್ಮ ಇಲ್ಲ, ಇರೋದು ಒಂದೇ ಧರ್ಮ ಅಂತ ಅನ್ನುವಂಥ ಮನಸ್ಥಿತಿ. ನಾವು ಹಿಂದೂ ಧರ್ಮದಲ್ಲಿ ಎಲ್ಲ ಧರ್ಮದ ಅಸ್ತಿತ್ವವನ್ನು ಒಪ್ಕೊಳ್ತೀವಿ. ಹಾಲು ಜೇನು ಥರ ಅಂತ ಹೇಳ್ಕೊಳ್ಳುವಂಥದ್ದು ನಮ್ಮ ಕಲ್ಚರ್ ಇರುವಂಥದ್ದು. ನಾವು ಇನ್ನೊಂದು ಧರ್ಮದ ಅಸ್ತಿತ್ವನೇ ಇಲ್ಲ, ಇನ್ನೊಂದು ಧರ್ಮದ ಪ್ರಶ್ನೆ ನಾವೇನು ಕಾಫಿರ್ ಅಂತ ಹೇಳ್ತೀವ?
ನೀವು ಒಂದು ಮಾತು ಹೇಳ್ತಾ ಇದ್ದೀರಿ ಅಂದ್ರೆ ಹಿಂದೂ ಧರ್ಮೀಯರು ನಾವು ಯಾರನ್ನೂ ದ್ವೇಷ ಮಾಡಲ್ಲ, ನಾವ್ ಯಾರೂ ದ್ವೇಷ ಮಾಡಲ್ಲ, ನಮ್ಮ ತಂಟೆ ಬಂದ್ರೆ ಬಿಡಲ್ಲ ಅಂತ.
100% ಖಂಡಿತ.
ಎಸ್, ಹಳೆ ಮೈಸೂರು ಭಾಗದವ್ರು ನೀವು
ನಾವು ಬಿಡಲ್ಲ ಅಂತ ಏನ್ ನಾವು ಆ ರೀತಿ ದ್ವೇಷದಲ್ಲಿ ನಿಂತಿರೋದು, ಹೋಗ್ತಿರೋ ಶಾಂತಿತ್ವ ಗಣೇಶನ ಮೆರವಣಿಗೆ ಮಾಡೋದನ್ನ ಇವ್ರಿಗೇನು ಸಮಸ್ಯೆ ಆಗುತ್ತೆ? ಕಲ್ತುರಾಟ ಮಾಡ್ಲಿಕ್ಕೆ ಏನ್ ಸಮಸ್ಯೆ ಹೇಳಿ ಸರ್?
ಒಂದ್ ವಿಷಯ ಸರ್,
ಅಲ್ಲ, ನಾವು ಭಾರತದಲ್ಲಿದ್ದೀವ, ನಾವೇನು ಸೌದಿ ಅರೇಬಿಯಾದಲ್ಲಿದ್ದೀವ ಅಥವಾ ಇನ್ಯಾವುದೋ ಮುಸ್ಲಿಂ ರಾಷ್ಟ್ರದಲ್ಲಿದ್ದೀವ? ಭಾರತದಲ್ಲಿದ್ದೀವಿ. ಈ ನಮ್ಮ ಆಚರಣೆಗಳು ವಿವಿಧತೆಯಲ್ಲಿ ಏಕತೆ, ಸಮಾಜನ ಒಂದುಗೂಡಿಸುವಂಥದ್ದು. ಗಣೇಶನ ಉತ್ಸವ ಅಂದರೆ, ಗಣೇಶನ ಹಬ್ಬ ಅಂದರೆ ಸಮಾಜನ ಒಂದು ಮಾಡುವಂಥದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಮಾಡಿದಂಥದ್ದು. ಇವತ್ತು ವಿವಿಧತೆ, ಭಾಷೆಗಳು, ಸಂಸ್ಕೃತಿಗಳು, ಎಲ್ಲ ಧರ್ಮದವರು, ಎಲ್ಲ ಭಾಷಿಕರು, ಎಲ್ಲ ಜಾತಿಯವರು, ಬಡವ ಬಲ್ಲಿಗ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ಗಣೇಶ ಒಂದು ಮಾಡ್ತಾನೆ. ಅಂತ ಹಬ್ಬನೇ ಇವರು ಕಲ್ತೂರಾಟ ಮಾಡ್ತಾರೆ ಅಂದ್ರೆ, ಗಣೇಶನ ಮೇಲೆ ಕಲ್ತೂರಾಟ ಮಾಡ್ತಾರೆ, ಗಣೇಶನ ಮೇಲೆ ಉಗಿತಾರೆ ಅಂದ್ರೆ ಯಾವ ಮನಸ್ಥಿತಿ?
ಈ ಯಾವ ಧೈರ್ಯ ಮತ್ತೆ ಆ ಥರ ಕಿಡಿಗೇಡಿತನ ಮಾಡೋರ್ಗೆ ಯಾವ ಧೈರ್ಯ ಅಂತ?
ಅದೇ ಧೈರ್ಯ ಅಂದ್ರೆ ಇವರು ಕುಮ್ಮಕ್ಕು, ತುಷ್ಟೀಕರಣ. ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದಾಗ, ಪೊಲೀಸ್ ಸ್ಟೇಷನ್ ಪೊಲೀಸವ್ರಿಗೆ ಹೊಡೆದಾಗ, ಪೊಲೀಸವ್ರನ್ನೇ ಹೊಟ್ಟೆ ಹಾಕೊಂಡು ಹೊಡೆದಾಗ, ಪೊಲೀಸ್ ವಾಹನವನ್ನೇ ಜಕ್ಕ ಮಾಡಿದಾಗಲೂ ಕ್ರಮ ವಹಿಸಲ್ಲ, ಕೇಸನ್ನು ವಿಡ್ರಾ ಮಾಡ್ತಿರ್ಬೇಕಾರೆ.